ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಬೆಂಗಳೂರು IISc ಮಾಸ್ಟರ್ ಮೈಂಡ್ ಪಾಕಿಸ್ತಾನದಲ್ಲೇ ಫಿನಿಶ್. ಅಪರಿಚಿತ ಬಂದೂಕುಧಾರಿ ಪಾಕಿಸ್ತಾನಕ್ಕೆ ವಿಲನ್, ಭಾರತಕ್ಕೆ ಡಾರ್ಲಿಂಗ್. ಸೈತಾನರ ಸ್ವರ್ಗದಲ್ಲಿ ಹೆಣವಾದ ಭಯೋತ್ಪಾದಕರೆಷ್ಟು? ಇದುವೇ ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್, ಅಪರಿಚಿತ ಹಂತಕರು. ಪಾಕಿಸ್ತಾನದಲ್ಲಿ ಮತ್ತೆ ಅಪರಿಚಿತ ಹಂತಕರು ಸದ್ದು ಮಾಡ್ತಾ ಇದ್ದಾರೆ. ಈ ಬಾರಿ ಬೆಂಗಳೂರಿನ IISc ದಾಳಿಯ ರೂವಾರಿ ಸೈತಾನರ ಸ್ವರ್ಗ ಸೇರಿದ್ದಾನೆ. ಪಾಕಿಸ್ತಾನದಲ್ಲಿ ಅಡಗಿದ್ದ ರಜಾವುಲ್ಲಾ ನಿಜಾಮಾನಿಯ ಮೇಲೆ ಬೈಕ್ನಲ್ಲಿ ಬಂದ ಹಂತಕರು ಗುಂಡು ಹಾರಿಸಿ ಸಾಯಿಸಿದ್ದಾರೆ. ಈ ಮೂಲಕ ಕಳೆದೆರಡು ವರ್ಷಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಉಗ್ರರು ಅಪರಿಚಿತ ಹಂತಕರಿಂದ ಹತ್ಯೆಯಾಗಿದ್ದಾರೆ. ಈ ಲಿಸ್ಟ್ ಇನ್ನೂ ಬೆಳೆಯೋ ಸಾಧ್ಯತೆಗಳು ಇವೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
pakistan ಅನ್ನೋ ದೇಶ ಉಗ್ರರ ಸ್ವರ್ಗ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಜಗತ್ತಿನ ಹಲವೆಡೆ ಬಾಂಬ್ ಸ್ಫೋಟಗಳನ್ನು ನಡೆಸುವ ಉಗ್ರರಿಗೆ pakistan ಸೇಫ್ ಜಾಗವಾಗಿದೆ. ಆದರೆ ಅದೇ pakistan ಉಗ್ರರಿಗೆ ಸೇಫ್ ಅಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಅಪರಿಚಿತ ಹಂತಕರು ಸದ್ದು ಮಾಡ್ತಿದ್ದಾರೆ. ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಉಗ್ರರೇ ಈ ಹಂತಕರ ಮೇನ್ ಟಾರ್ಗೆಟ್. ಇದುವರೆಗೂ ಇಪ್ಪತ್ತಕ್ಕೂ ಹೆಚ್ಚು ಉಗ್ರರನ್ನ ಅಪರಿಚಿತ ಹಂತಕರು ಹತ್ಯೆ ಮಾಡಿದ್ದಾರೆ. ಹೀಗೆ ಉಗ್ರರನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಿದ್ರೂ ಹಂತಕರನ್ನ ಪತ್ತೆ ಹಚ್ಚಲು pakistan ಪೊಲೀಸರು ವಿಫಲರಾಗಿದ್ದಾರೆ. ಇದು ಅಪರಿಚಿತ ಹಂತಕರಿಗೆ ವರದಾನವಾಗಿದೆ. ಸಿಂಧ್ನಲ್ಲಿ ಐಐಎಸ್ಸಿ ದಾಳಿಯ ಮಾಸ್ಟರ್ ಮೈಂಡ್ಗೆ ಗುಂಡೇಟು. ಮಧ್ಯಾಹ್ನ ಮನೆಯಿಂದ ಹೊರಟವ ಕೆಲವೇ ಕ್ಷಣಗಳಲ್ಲಿ ಫಿನಿಶ್.
ಎರಡ್ ಸಾವಿರದ ಐದನೇ ವರ್ಷದಲ್ಲಿ ಭಾರತದ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನ ಗುರಿಯಾಗಿಸಿ ಉಗ್ರರು ದಾಳಿ ನಡೆಸಿದ್ರು. ಅದರ ರೂವಾರಿ ರಜಾವುಲ್ಲಾ ನಿಜಾಮಾನಿ ಅಲಿಯಾಸ್ ಸೈಫುಲ್ಲಾ ಖಾಲಿದ್ ಅಲಿಯಾಸ್ ಮೊಹಮ್ಮದ್ ಸಲೀಂ ಅಲಿಯಾಸ್ ಅಬ್ದುಲ್ ರೆಹಮಾನ್. ಇವನು ಲಷ್ಕರ್ ಎ ತೈಬಾದ ನೇಪಾಳ ಘಟಕದ ಮುಖ್ಯಸ್ಥನಾಗಿದ್ದ. ಭಾನುವಾರ ಮಧ್ಯಾಹ್ನ ಈತ ಮನೆಯಿಂದ ಹೊರಟಿದ್ದ. ಮನೆಯಿಂದ ಹೊರಟ ವೇಳೆ ಆತನನ್ನ ಫಿನಿಶ್ ಮಾಡಲಾಗಿದೆ.
ನಿಜಾಮಾನಿ ಅಲಿಯಾಸ್ ರಜಾವುಲ್ಲಾ ನಿಜಾಮಾನಿ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಬದೀನ್ ಜಿಲ್ಲೆಯ ಮಾಟ್ಲಿಯಲ್ಲಿ ವಾಸವಾಗಿದ್ದ. ಇವನ ಜೀವಕ್ಕೆ ಅಪಾಯವಿದೆ ಅನ್ನೋ ಕಾರಣಕ್ಕೆ pakistan ಸರ್ಕಾರ ಅವನಿಗೆ ಭದ್ರತೆಯನ್ನ ಕೂಡ ನೀಡಿತ್ತು. ಹೀಗೆ ಟೈಟ್ ಸೆಕ್ಯೂರಿಟಿ ಇದ್ರೂ ಬೈಕ್ನಲ್ಲಿ ಬಂದ ಅಪರಿಚಿತ ಹಂತಕರು ನಿಜಾಮಾನಿಯ ಮೇಲೆ ದಾಳಿ ನಡೆಸಿ ಹತ್ಯೆ ಮಾಡಿದ್ದಾರೆ.
ಎರಡ್ ಸಾವಿರದ ಎಂಟರಲ್ಲಿ ಉತ್ತರ ಪ್ರದೇಶದ ರಾಂಪುರದ ಸಿಆರ್ಪಿಎಫ್ ಕೇಂದ್ರದ ಮೇಲೆ ದಾಳಿ ನಡೆಸಲಾಗಿತ್ತು. ಇದರ ಮಾಸ್ಟರ್ ಮೈಂಡ್ ಇದೇ ನಿಜಾಮಾನಿ. ನೇಪಾಳದಿಂದ ಉತ್ತರ ಪ್ರದೇಶಕ್ಕೆ ನುಸುಳಿದ್ದ ಉಗ್ರರು ದಾಳಿ ನಡೆಸಿದ್ರು. ಯಾವಾಗ ಸೇನಾ ಕೇಂದ್ರದ ಮೇಲೆ ದಾಳಿ ಮಾಡಿದ್ನೋ ಅಲ್ಲಿಗೆ ಅವನ ಸಾವು ಅವನ ಬೆನ್ನತ್ತಲು ಶುರು ಮಾಡಿತು. ಸಿಆರ್ಪಿಎಫ್ ಕೇಂದ್ರದ ಮೇಲೆ ದಾಳಿ ಮಾಡಿ ನಿಜಾಮಾನಿ ತಪ್ಪು ಮಾಡಿದ್ದ. ನೇಪಾಳದಲ್ಲಿ ಬೀಡು ಬಿಟ್ಟಿರೋ ಉಗ್ರರನ್ನ ಮಟ್ಟ ಹಾಕದೆ ಹೋದ್ರೆ ಭಾರತಕ್ಕೆ ಉಳಿಗಾಲವಿಲ್ಲ ಅನ್ನೋದು ಸೇನೆಗೆ ಗೊತ್ತಾಯ್ತು. ಇದಾದ ಬಳಿಕ ನೇಪಾಳದಲ್ಲಿದ್ದ ಉಗ್ರರ ನೆಲೆಗಳನ್ನ ಗುರಿಯಾಗಿಸಿ ಸೇನೆ ಕಾರ್ಯಾಚರಣೆ ಶುರು ಮಾಡಿತ್ತು. ಸೇನೆ ಕಾರ್ಯಾಚರಣೆ ನಡೆಸಿ ಉಗ್ರರಿಗೆ ಬೆಂಬಲ ನೀಡುತ್ತಿದ್ದ ಒಬ್ಬೊಬ್ಬರನ್ನೇ ಫಿನಿಶ್ ಮಾಡಿದ್ರು. ನೇಪಾಳದಿಂದ ಕಾರ್ಯನಿರ್ವಹಿಸುತ್ತಿದ್ದ ಉಗ್ರರ ಜಾಲವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು. ಯಾವಾಗ ರಜಾವುಲ್ಲಾ ನಿಜಾಮಾನಿ ಕೂಡ ಸೇನೆ ಟಾರ್ಗೆಟ್ ಅನ್ನೋದು ಗೊತ್ತಾಯ್ತೋ ಆಗ ಅವನು ನೇಪಾಳದಿಂದ ಪಲಾಯನ ಮಾಡಿ ಪಾಕಿಸ್ತಾನದ ಸಿಂಧ್ನಲ್ಲಿ ನೆಲೆ ಕಂಡುಕೊಂಡಿದ್ದ. ಅಲ್ಲಿ ಲಷ್ಕರ್ ಎ ತೈಬಾ ಮತ್ತು ಜಮಾತುದ್ದಾವಾ ಉಗ್ರರಿಗೆ ತರಬೇತಿ ನೀಡೋ ಜೊತೆಗೆ ದೇಣಿಗೆ ಸಂಗ್ರಹ ಮಾಡ್ತಿದ್ದ.
ಇದೇ ವರ್ಷದ ಮಾರ್ಚ್ನಲ್ಲಿ ಲಷ್ಕರ್ ಎ ತೈಬಾದ ಮತ್ತೊಬ್ಬ ಉಗ್ರ ಅಬು ಖತಾಲ್ ಅಲಿಯಾಸ್ ಜಿಯಾ ಉರ್ ರೆಹಮಾನ್ ಅನ್ನ ಹೊಡೆದುರುಳಿಸಲಾಗಿತ್ತು. ಆಗಲೂ ಸಹ ಅಪರಿಚಿತ ಹಂತಕರೇ ಅಬು ಖತಾಲ್ನನ್ನ ಹತ್ಯೆ ಮಾಡಿದ್ರು. ಜಮ್ಮು ಕಾಶ್ಮೀರದಲ್ಲಿ ದಾಳಿಗಳ ಹಿಂದಿನ ರೂವಾರಿ ಈ ಅಬು ಖತಲ್. ಲಷ್ಕರ್ ಎ ತೈಬಾದ ದಂಡ ನಾಯಕನಾಗಿದ್ದ ಅಬು ಖತಲ್ ಹಿಂದೂ ಭಕ್ತರನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದ. ಹೀಗಾಗಿ ಇವನನ್ನ ಭಾರತ ಮೋಸ್ಟ್ ವಾಂಟೆಡ್ ಉಗ್ರರ ಪಟ್ಟಿಗೆ ಸೇರಿಸಿತ್ತು.
ಇದೇ ವರ್ಷದ ಮಾರ್ಚ್ನಲ್ಲಿ ಫಿನಿಶ್ ಆಗಿದ್ದ ಅಬು ಖತಲ್ ಝೀಲಂನ ಝೀನತ್ ಹೋಟೆಲ್ ಬಳಿ ಗುಂಡು ಹಾರಿಸಿ ಹತ್ಯೆ. ಕಳೆದ ವರ್ಷದ ಜೂನ್ನಲ್ಲಿ ಜಮ್ಮು ಕಾಶ್ಮೀರದ ರಸಾಯ್ ಜಿಲ್ಲೆಯ ಶಿವಖೋರಿ ದೇಗುಲದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಭಕ್ತರು ವಾಪಸ್ಸಾಗ್ತಿದ್ರು. ಈ ವೇಳೆ ಭಕ್ತರು ಪ್ರಯಾಣಿಸುತ್ತಿದ್ದ ಬಸ್ ಗುರಿಯಾಗಿಸಿ ಉಗ್ರರು ದಾಳಿ ನಡೆಸಿದ್ರು. ಈ ದಾಳಿಯ ಮಾಸ್ಟರ್ ಮೈಂಡ್ ಅಬೂ ಖತಲ್. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯ ಸೈನಿಕರನ್ನ ಟಾರ್ಗೆಟ್ ಮಾಡಿ ನಡೆದಿದ್ದ ದಾಳಿಯ ಹಿಂದೆ ಇದೇ ಅಬೂ ಖತಲ್ ಇದ್ದ. ಇವನನ್ನ ಮಾರ್ಚ್ನಲ್ಲಿ ಅಪರಿಚಿತ ಹಂತಕರು ಕೊಂದು ಹಾಕಿದ್ರು. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಝೀಲಂ ಪ್ರದೇಶದಲ್ಲಿ ಝೀನತ್ ಹೋಟೆಲ್ ಬಳಿ ಇವನನ್ನ ಕೊಲ್ಲಲಾಗಿತ್ತು. ಈ ಮೂಲಕ ಮತ್ತೆ ಅಪರಿಚಿತ ಹಂತಕರು ಸದ್ದು ಮಾಡಿದ್ರು. ಇವನು ಪಹಲ್ಗಾಮ್ ದಾಳಿ ಹಿಂದಿದೆ ಅಂತ ಹೇಳಲಾಗ್ತಿರೋ the resistance ಫೋರ್ಸ್ನ ಸಂಸ್ಥಾಪಕ ಕೂಡ ಆಗಿದ್ದಾನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಭಾರತಕ್ಕೆ ಬೇಕಾಗಿದ್ದ ಮತ್ತೊಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಶೇಖ್ ಜಮೀಲ್ ಉರ್ ರೆಹಮಾನು ಹತ್ಯೆಯಾಗಿದ್ದ. ಅಮೆರಿಕಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಒಸಾಮಾ ಬಿನ್ ಲಾಡನ್ ಹತ್ಯೆಯಾದ ಅಬೋತಾಬ್ನಲ್ಲಿ ಇವನನ್ನ ಅಪರಿಚಿತ ಹಂತಕರು ಹತ್ಯೆ ಮಾಡಿದ್ರು. ಇವನನ್ನ ಕೂಡ ಬೈಕ್ನಲ್ಲಿ ಬಂದ ಅಪರಿಚಿತ ಉಗ್ರರು ಹೊಡೆದು ಹಾಕಿದ್ರು. ಇಷ್ಟಕ್ಕೂ ಯಾರಿವನು ಶೇಖ್ ಜಮೀಲ್ ಅಂತ ನೋಡೋಣ ಬನ್ನಿ.
ತರಬೇತಿ ಪಡೆದು ಬಂದೂಕು ಹಿಡಿಯಲು ಕರೆಕೊಟ್ಟಿದ್ದವನ ಹತ್ಯೆ. ಅಪರಿಚಿತ ಹಂತಕರ ಗುಂಡಿಗೆ ಬಲಿಯಾಗಿದ್ದ ಶೇಖ್ ಜಮೀಲ್. ಶೇಖ್ ಜಮೀಲುರ್ ರೆಹಮಾನ್ ಮೂಲತಃ ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯವನು. ಯುನೈಟೆಡ್ ಜಿಹಾದ್ ಕೌನ್ಸಿಲ್ನ ಸ್ವಯಂ ಘೋಷಿತ ಕಾರ್ಯದರ್ಶಿಯಾಗಿದ್ದ. ಜಮ್ಮು ಕಾಶ್ಮೀರದಲ್ಲಿ ಹಲವು ಉಗ್ರರ ದಾಳಿಯ ಹಿಂದಿನ ರೂವಾರಿ ಈ ಶೇಖ್ ಜಮೀಲುರ್ ರೆಹಮಾನ್. ಜಮ್ಮು ಕಾಶ್ಮೀರವನ್ನ ಪಾಕಿಸ್ತಾನದಲ್ಲಿ ವಿಲೀನಗೊಳಿಸಬೇಕು ಅನ್ನೋ ಏಕೈಕ ಗುರಿ ಇಟ್ಟುಕೊಂಡಿದ್ದ ತಹರೀಕ್ ಉಲ್ ಮುಜಾಹಿದ್ದೀನ್ ಅನ್ನೋ ಉಗ್ರ ಸಂಘಟನೆಯನ್ನ ಇವನು ಹುಟ್ಟುಹಾಕಿದ್ದ. ಭಾರತೀಯ ಸೇನೆ ಉಗ್ರರನ್ನ ಹೆಕ್ಕಿ ಹೆಕ್ಕಿ ಕೊಲ್ಲುತ್ತೆ. ಹೀಗಾಗಿ ಅವರ ಕೈಗೆ ಸಿಗದಂತೆ ತಪ್ಪಿಸಿಕೊಳ್ಳಲು ಕಾಶ್ಮೀರಿ ವಿದ್ಯಾರ್ಥಿಗಳು ಸೂಕ್ತ ತರಬೇತಿ ಪಡೆದು ಬಳಿಕ ಬಂದೂಕು ಕೈಗೆತ್ತಿಕೊಳ್ಳಿ ಅನ್ನೋ ಸಂದೇಶ ಕೊಟ್ಟಿದ್ದ. ಇವನನ್ನ ಅಪರಿಚಿತ ಹಂತಕರು ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ ಹತ್ಯೆ ಮಾಡಿದ್ರು.
ಈ ಲಿಸ್ಟ್ ಇಲ್ಲಿಗೆ ಮುಗಿಯಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಭಾರತಕ್ಕೆ ಬೇಕಾಗಿದ್ದ ಮತ್ತೊಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಶಾಹಿದ್ ಲತೀಫ್ ಕೂಡ ಅಪರಿಚಿತರ ಗುಂಡಿಗೆ ಬಲಿಯಾಗಿದ್ದ. ಈ ಶಾಹಿದ್ ಲತೀಫ್ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತದ ಪಠಾಣ್ಕೋಟ್ ಸೇನಾ ನೆಲೆ ಮೇಲೆ ನಡೆದಿದ್ದ ದಾಳಿ ಪ್ಲಾನ್ ರೂಪಿಸಿದ್ದ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹತ್ತರವರೆಗೆ ಜಮ್ಮು ಜೈಲಿನಲ್ಲಿದ್ದ. ಜೈಲು ಶಿಕ್ಷೆ ಬಳಿಕ ಆತನನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಲಾಗಿತ್ತು.
ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಪಠಾಣ್ಕೋಟ್ ಸೇನಾ ನೆಲೆಯ ಮೇಲೆ ಉಗ್ರರ ದಾಳಿ ನಡೆದಿತ್ತು. ಇದರ ರೂವಾರಿ ಶಾಹಿದ್ ಲತೀಫ್. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹತ್ತರವರೆಗೆ ಇವನು ಜಮ್ಮು ಜೈಲಿನಲ್ಲಿ ಮುದ್ದೆ ಮುರಿದಿದ್ದ. ಭಾರತ ವಿಧಿಸಿದ್ದ ಜೈಲು ಶಿಕ್ಷೆ ಅನುಭವಿಸಿದ ಬಳಿಕ ಇವನನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಲಾಗಿತ್ತು. ಜೈಲಿನಿಂದ ರಿಲೀಸ್ ಆದ ಬಳಿಕ ಇವನು ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆ ಸೇರಿದ್ದ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಜಮ್ಮುಗೆ ಭೇಟಿ ನೀಡಿದ್ರು. ಇದಕ್ಕೂ ಮುನ್ನ ನಡೆದಿದ್ದ ದಾಳಿಯನ್ನ ಸಂಘಟಿಸಿದ್ದು ಈ ಶಾಹಿದ್ ಲತೀಫ್. ಇವನನ್ನ ಪಾಕಿಸ್ತಾನದ ಸಿಯಾಲ್ಕೋಟ್ನಲ್ಲಿ ಅಪರಿಚಿತ ಹಂತಕರು ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡಿದ್ರು. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಡಸ್ಕಾದಲ್ಲಿನ ನೂರ್ ಮದೀನಾ ಮಸೀದಿಯಲ್ಲಿ ಆಗ ತಾನೇ ಫಜ್ರ್ ಪ್ರಾರ್ಥನೆ ಮುಗಿಸಿ ಶಾಹಿದ್ ಲತೀಫ್ ಹೊರಬಂದಿದ್ದ. ಈ ವೇಳೆ ಬೈಕ್ನಲ್ಲಿ ಬಂದ ಅಪರಿಚಿತ ಬಂದೂಕುಧಾರಿಗಳು ಇವನನ್ನ ಹತ್ಯೆ ಮಾಡಿದ್ರು. ಈ ಮೂಲಕ ಮತ್ತೊಬ್ಬ ಉಗ್ರನನ್ನ ಸೈತಾನರ ಸ್ವರ್ಗಕ್ಕೆ ಕಳುಹಿಸಿದ್ರು.
ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಿಂದ ಪಾಕಿಸ್ತಾನದಲ್ಲಿ ಅಪರಿಚಿತ ಹಂತಕರು ದೊಡ್ಡ ಸದ್ದು ಮಾಡ್ತಾ ಇದ್ದಾರೆ. pakistan ಸರ್ಕಾರ ಉಗ್ರರಿಗೆ ಹೈ ಸೆಕ್ಯೂರಿಟಿ ನೀಡಿದ್ರೂ ಉಗ್ರರನ್ನ ಗುರಿಯಾಗಿಸಿ ಅನ್ನೋನ್ ಗನ್ ಮ್ಯಾನ್ ಸುದ್ದಿಯಲ್ಲಿದ್ದಾರೆ. ಅಪರಿಚಿತ ಹಂತಕರು ತಮ್ಮ ಟಾರ್ಗೆಟ್ ಫಿನಿಶ್ ಮಾಡಿ ಎಸ್ಕೇಪ್ ಆಗ್ತಿದ್ದಾರೆ. ಪಾಕ್ ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ದಾರೆ. ಹೀಗಾಗಿ ಅಪರಿಚಿತ ಹಂತಕರ ಮೊದಲ ಟಾರ್ಗೆಟ್ ಆಗಿದ್ದು ಯಾರು ಅಂತ ನೋಡೋಣ ಬನ್ನಿ.
ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಪರಿಚಿತ ಹಂತಕರ ಬಂದೂಕಿನ ಸದ್ದು. ಕಂದಹಾರ್ ವಿಮಾನ ಹೈಜಾಕ್ ಮಾಡಿದ್ದವ ಮೊದಲ ಟಾರ್ಗೆಟ್. ಪಾಕಿಸ್ತಾನದಲ್ಲಿ ಈ ಅಪರಿಚಿತ ಹಂತಕರ ಬಂದೂಕು ಮೊದಲ ಬಾರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸದ್ದು ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಏರ್ಲೈನ್ಸ್ನ I C eight one four ವಿಮಾನ ಹೈಜಾಕ್ ಮಾಡಿದ್ದ ಜಹೂರ್ ಮಿಸ್ತ್ರಿ ಅವರ ಮೊದಲ ಟಾರ್ಗೆಟ್ ಆಗಿದ್ದ. ಕರಾಚಿಯ ಅಖ್ತರ್ ಕಾಲೋನಿ ನಿವಾಸಿಯಾಗಿದ್ದ ಜಹೂರ್ ಮಿಸ್ತ್ರಿಯನ್ನ ಬೈಕ್ನಲ್ಲಿ ಬಂದ ಅಪರಿಚಿತ ಬಂದೂಕುಧಾರಿಗಳು ಹತ್ಯೆ ಮಾಡಿದ್ರು. ಇದನ್ನ ಅಲ್ಲಿಯ ಜಿಯೋ ಟಿವಿ ಕನ್ಫರ್ಮ್ ಮಾಡಿತ್ತು. ಆದರೆ ಜಹೂರ್ ಮಿಸ್ತ್ರಿಯನ್ನ ಉಗ್ರ ಅಂತ ಬಿಂಬಿಸುವ ಬದಲು ದೊಡ್ಡ ಉದ್ಯಮಿ ಅಂತ ಬಿಂಬಿಸಲಾಗಿತ್ತು. ಹರ್ಕತುಲ್ ಮುಜಾಹಿದ್ದೀನ್ ಉಗ್ರನಾಗಿದ್ದ ಜಹೂರ್ ಮಿಸ್ತ್ರಿ ವಿಮಾನ ಅಪಹರಣದ ವೇಳೆ ನಡೆದಿದ್ದ ಏಕೈಕ ಹತ್ಯೆಯನ್ನ ಮಾಡಿದ್ದ. ಜಹೂರ್ ಮಿಸ್ತ್ರಿ ಇಪ್ಪತ್ತೈದು ವರ್ಷದ ರೂಪಿನ್ ಕಾತ್ಯಾಲ್ ಎದೆ ಬಗೆದು ಹತ್ಯೆ ಮಾಡಿದ್ದ. ಮೊದಲ ಟಾರ್ಗೆಟ್ ಫಿನಿಶ್, ಪಾಕ್ ಪೊಲೀಸರಿಗೆ ಇಲ್ಲ ಸುಳಿವು. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಬಳಿಕ ಪಾಕ್ನಲ್ಲಿ ಅಪರಿಚಿತ ಹಂತಕರ ಕೇಕೆ. ಅಪರಿಚಿತ ಹಂತಕರು ತಮ್ಮ ಮೊದಲ ಟಾರ್ಗೆಟ್ ಫಿನಿಶ್ ಮಾಡಿದ್ರು. ನಿಖರವಾಗಿ ತಾವು ರೂಪಿಸಿದ್ದ ಯೋಜನೆಯಂತೆ ಜಹೂರ್ ಮಿಸ್ತ್ರಿಯನ್ನ ಹೊಡೆದು ಹಾಕಿದ್ರು. ಆದರೆ pakistan ಪೊಲೀಸರು ಅಪರಿಚಿತ ಹಂತಕರನ್ನ ಪತ್ತೆ ಹಚ್ಚಲು ವಿಫಲರಾದ್ರು. ಯಾವಾಗ ಪಾಕ್ ಪೊಲೀಸರಿಗೆ ಹಂತಕರ ಸುಳಿವು ಸಿಗದಾಯ್ತೋ ಅಲ್ಲಿಗೆ ಅಪರಿಚಿತ ಹಂತಕರ ಆತ್ಮವಿಶ್ವಾಸ ಹೆಚ್ಚಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ಮೊದಲ ಟಾರ್ಗೆಟ್ ಫಿನಿಶ್ ಆದ ನಂತರ ಸಾಲು ಸಾಲಾಗಿ ಉಗ್ರರನ್ನ ಹತ್ಯೆ ಮಾಡಲಾಗ್ತಿದೆ. ಭಾರತೀಯ ಗೂಢಚರ ಸಂಸ್ಥೆಗಳು ಇದಕ್ಕೆ ಕಾರಣ ಅಂತ ಕೆಲವರು ಆರೋಪಿಸಿದ್ದಾರೆ. ಇನ್ನು ಕೆಲವರು ಪಾಕ್ ಗೂಢಚರ ಸಂಸ್ಥೆ ಐಎಸ್ಐ ಉಗ್ರರನ್ನ ಬಳಸಿ ಬಿಸಾಕ್ತಿದೆ. ಉಗ್ರರಿಗೆ ಫಂಡಿಂಗ್ ಮಾಡಲು ಆಗದೆ ಅವರನ್ನ ತಾವೇ ಹತ್ಯೆ ಮಾಡಿ ಭಾರತದ ಮೇಲೆ ಹೊರಿಸಲು ಪ್ರಯತ್ನಿಸುತ್ತಿದೆ ಅಂತ ಕೆಲವರು ವಾದಿಸ್ತಾರೆ.
ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶುರುವಾದ ಉಗ್ರರ ಹತ್ಯೆಗಳಿಗೆ ಇದುವರೆಗೆ ಬ್ರೇಕ್ ಬಿದ್ದಿಲ್ಲ. pakistan ಪೊಲೀಸರಿಗೆ ಈ ಹತ್ಯೆಗಳ ಹಿಂದಿನ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನ ಪತ್ತೆ ಹಚ್ಚಲು ಆಗ್ತಾ ಇಲ್ಲ. ಹೀಗಾಗಿ ಅಪರಿಚಿತ ಹಂತಕರ ಆಟ ಇನ್ನೂ ಕೂಡ ಮುಂದುವರೆದಿದೆ. ಭಾರತಕ್ಕೆ ಇದು ಗುಡ್ ನ್ಯೂಸ್ ಬಿಡಿ. ಹೀಗೆ ಅಪರಿಚಿತ ಹಂತಕರು ಹೊಡೆದು ಹಾಕಿದ್ದ ಉಗ್ರರಲ್ಲಿ ಮೌಲಾನಾ ಮಸೂದ್ ಅಜರ್ನ ಬಂಟ ದಾವೂದ್ ಮಲಿಕ್ ಕೂಡ ಇದ್ದಾನೆ.
ಉತ್ತರ ವಜೀರಿಸ್ತಾನದಲ್ಲಿ ಉಸಿರು ಚೆಲ್ಲಿದ್ದ ದಾವೂದ್ ಮಲ್ಲಿಕ್. ಅಪರಿಚಿತ ಹಂತಕರಿಂದ ಮಸೂದ್ ಅಜರ್ ಬಂಟನ ಹತ್ಯೆ. ದಾವೂದ್ ಮಲ್ಲಿಕ್ ಜೈಷೆ ಮೊಹಮ್ಮದ್ ಸಂಸ್ಥಾಪಕ ಮೌಲಾನಾ ಮಸೂದ್ ಅಜರ್ ಬಂಟನಾಗಿದ್ದ. ಇವನು ಲಷ್ಕರೆ ಜಂಗ್ವಿ ಅಂತ ಕರೆಸಿಕೊಳ್ಳುತ್ತಿದ್ದ ಲಷ್ಕರೆ ಜಬ್ಬಾರ್ ಸಂಸ್ಥಾಪಕನಾಗಿದ್ದ. ಇವನು ಬಲೂಚಿಸ್ತಾನ ರಾಜಧಾನಿ ಕ್ವೆಟ್ಟಾದಲ್ಲಿ ಪೊಲೀಸ್ ತರಬೇತಿ ಕೇಂದ್ರದ ಮೇಲೆ ದಾಳಿ ಜೊತೆಗೆ ಇತರ ದಾಳಿಗಳ ಮಾಸ್ಟರ್ ಮೈಂಡ್ ಆಗಿದ್ದ. ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರರ ಲಿಸ್ಟ್ನಲ್ಲಿ ಇವನು ಕೂಡ ಇದ್ದ. ಇವನು ಉತ್ತರ ವಜೀರಿಸ್ತಾನದಲ್ಲಿ ತಲೆಮರೆಸಿಕೊಂಡಿದ್ದ. ಶಾಹಿದ್ ಲತೀಫ್ ಹತ್ಯೆಯಾದ ಕೆಲವೇ ದಿನಗಳಲ್ಲಿ ದಾವೂದ್ ಮಲ್ಲಿಕ್ ಹತ್ಯೆಯಾಗಿತ್ತು. ಈ ಬಾರಿ ಉತ್ತರ ವಜೀರಿಸ್ತಾನದಲ್ಲಿ ಅಪರಿಚಿತ ಹಂತಕರ ಬಂದೂಕು ಸದ್ದು ಮಾಡಿತ್ತು.
ಅಪರಿಚಿತ ಬಂದೂಕುಧಾರಿಗಳು ಕೇವಲ ಇಸ್ಲಾಮಿಕ್ ಉಗ್ರರನ್ನ ಮಾತ್ರ ಟಾರ್ಗೆಟ್ ಮಾಡಿಲ್ಲ, ಖಾಲಿಸ್ತಾನಿ ಉಗ್ರರನ್ನ ಸಹ ಬಿಡ್ತಿಲ್ಲ. ಖಾಲಿಸ್ತಾನ್ ಕಮಾಂಡೋ ಫೋರ್ಸ್ನ ಉಗ್ರ ಪರಮ್ಜೀತ್ ಸಿಂಗ್ ಪಂಜ್ವಾರ್ ಪಾಕಿಸ್ತಾನದಲ್ಲಿ ತಲೆಮರೆಸಿಕೊಂಡಿದ್ದ. ಪಂಜಾಬ್ ಪೊಲೀಸರು ಹುಡುಕಾಟ ನಡೆಸಿದ್ರು, ಇವನು ಮಾತ್ರ ಸಿಕ್ಕಿರ್ಲಿಲ್ಲ. ಲಾಹೋರ್ನಲ್ಲಿ ತಲೆಮರೆಸಿಕೊಂಡಿದ್ದ ಪೊಲೀಸರಿಗೆ ಸಿಗದಿದ್ದವ ಅಪರಿಚಿತ ಹಂತಕರಿಗೆ ಸಿಕ್ಕಿ ಬಿದ್ದಿದ.
ಖಾಲಿಸ್ತಾನಿ ಉಗ್ರರಿಗೂ ಶುರು ಅಪರಿಚಿತ ಹಂತಕರ ಭಯ. ಲಾಹೋರ್ನಲ್ಲಿ ಅಪರಿಚಿತ ಹಂತಕರ ಗುಂಡಿಗೆ ಪಂಜ್ವಾರ್ ಬಲಿ. ಅಪರಿಚಿತ ಹಂತಕರು ಇಸ್ಲಾಮಿಕ್ ಉಗ್ರರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿಲ್ಲ, ಬದಲಿಗೆ ಖಾಲಿಸ್ತಾನಿ ಉಗ್ರರನ್ನ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಅಲ್ಲದೆ ಈ ಅಪರಿಚಿತ ಹಂತಕರು ಪಾಕಿಸ್ತಾನದಲ್ಲಿ ಮಾತ್ರವೇ ಸದ್ದು ಮಾಡ್ತಿಲ್ಲ, ಖಾಲಿಸ್ತಾನಿ ಉಗ್ರರು ಇರೋ ದೇಶಗಳಲ್ಲೂ ಸದ್ದು ಮಾಡ್ತಿದ್ದಾರೆ. ಕೆನಡಾದಲ್ಲಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಇದಕ್ಕೆ ಉತ್ತಮ ಉದಾಹರಣೆ. ಇದೇ ರೀತಿ ಪಾಕಿಸ್ತಾನದ ಲಾಹೋರ್ನಲ್ಲಿ ತಲೆಮರೆಸಿಕೊಂಡಿದ್ದ ಪರಮ್ಜಿತ್ ಸಿಂಗ್ ಪಂಜ್ವಾರ್ ಕೂಡ ಸತ್ತು ಸೈತಾನರ ಸ್ವರ್ಗ ಸೇರಿದ್ದಾನೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೇನಾ ಅಧಿಕಾರಿ ಹತ್ಯೆ, ಪಟಿಯಾಲದ ಥಾಪರ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳ ಹತ್ಯೆಗೆ ಕಾರಣನಾಗಿದ್ದ ಪಂಜ್ವಾರ್ ಭಾರತದಲ್ಲಿ ಮಾಡಬಾರದ ಕೆಲಸ ಮಾಡಿ ಪಾಕಿಸ್ತಾನದಲ್ಲಿ ತಲೆಮರೆಸಿಕೊಂಡಿದ್ದ. ಪಂಜಾಬ್ ಪೊಲೀಸರು ಮೂರು ದಶಕದಿಂದ ಇವನಿಗಾಗಿ ಹುಡುಕಾಟ ನಡೆಸಿದ್ರು. ಆದರೂ ಪಂಜಾಬ್ ಪೊಲೀಸರಿಗೆ ಇವನ ಸುಳಿವು ಸಿಕ್ಕಿರಲಿಲ್ಲ. ಪೊಲೀಸರ ಕೈಗೆ ಸಿಗದೆ ತಲೆಮರೆಸಿಕೊಂಡಿದ್ದವ ನಸೀಬು ಕೆಟ್ಟು ಅಪರಿಚಿತ ಹಂತಕರಿಗೆ ಸಿಕ್ಕಿದ್ದ. ಅಷ್ಟೇ, ಢಮ್ ಢಮ್ ಢಮಾರ್ ಅಂತ ಗುಂಡುಗಳನ್ನು ಸಿಡಿಸಿ ಅವನ ಹತ್ಯೆ ಮಾಡಿದ್ರು.
ಒಂದು ಕಾಲಕ್ಕೆ pakistan ಉಗ್ರರಿಗೆ ಸೇಫ್ ದೇಶವಾಗಿತ್ತು. ಆದ್ರೆ ಈಗ ಉಗ್ರರನ್ನ ಹೆಕ್ಕಿ ಹೆಕ್ಕಿ ಕೊಲ್ಲಲಾಗ್ತಾ ಇದೆ. ಇದುವರೆಗೆ ಮೃತಪಟ್ಟಿರೋ ಎಲ್ಲ ಉಗ್ರರನ್ನ ಒಂದೇ ರೀತಿಯಲ್ಲಿ ಹತ್ಯೆ ಮಾಡಲಾಗಿದೆ. ಬೈಕ್ನಲ್ಲಿ ಬರೋ ಅಪರಿಚಿತ ಹಂತಕರು ತಮ್ಮ ಟಾರ್ಗೆಟ್ ಅನ್ನ ಫಿನಿಶ್ ಮಾಡಿ ಎಸ್ಕೇಪ್ ಆಗ್ತಾ ಇದ್ದಾರೆ. ಆದ್ರೂ pakistan ಪೊಲೀಸರು ಅಪರಿಚಿತ ಹಂತಕರನ್ನ ಪತ್ತೆ ಮಾಡಿಲ್ಲ. ಹೀಗಾಗಿ ಉಗ್ರರಿಗೆ ಯಾವ ಸಮಯದಲ್ಲಿ ಏನಾಗುತ್ತೋ ಅಂತ ಢವಢವ ಶುರುವಾಗಿದೆ.
ಮಾರ್ಕೆಟ್, ಮಸೀದಿ, ಮನೆ ಎಲ್ಲೆಂದರಲ್ಲಿ ಗುಂಡಿನ ದಾಳಿ. ಟಾರ್ಗೆಟ್ ಮಿಸ್ ಆಗದಂತೆ ಪಾಯಿಂಟ್ ಬ್ಲಾಂಕ್ನಲ್ಲಿ ಟ್ರಿಗರ್.
ಪಾಕಿಸ್ತಾನದಲ್ಲಿ ಅಪರಿಚಿತ ಹಂತಕರು ಯಾವುದೇ ಕಾರಣಕ್ಕೂ ತಮ್ಮ ಟಾರ್ಗೆಟ್ ಮಿಸ್ ಆಗದಂತೆ ನೋಡಿಕೊಳ್ತಿದ್ದಾರೆ. ಉಗ್ರರು ಎಲ್ಲೇ ಇದ್ರು, ಅಂದ್ರೆ ಮಾರ್ಕೆಟ್, ಮಸೀದಿ, ಮನೆ, ಹೀಗೆ ಎಲ್ಲೇ ಇದ್ರೂ ಒಂದು ಬಾರಿ ಟಾರ್ಗೆಟ್ ಫಿಕ್ಸ್ ಆದ್ರೆ ಮಿಸ್ ಆಗೋ ಮಾತೇ ಇಲ್ಲದಂತೆ ನೋಡಿಕೊಳ್ತಿದ್ದಾರೆ. ತಮ್ಮ ಕೈಗೆ ಸಿಕ್ಕ ಉಗ್ರರು ಎಸ್ಕೇಪ್ ಆಗೋಕೆ ಸಾಧ್ಯವಿಲ್ಲದಂತೆ ಗುಂಡು ಬಿದ್ರೆ ಪ್ರಾಣ ಹೋಗಲೇಬೇಕು ಅನ್ನೋ ರೀತಿ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಹಣೆಗೆ ಗನ್ನಿಟ್ಟು ಟ್ರಿಗರ್ ಎಳೀತಿದ್ದಾರೆ. ಇದೇ ಕಾರಣಕ್ಕೆ ಉಗ್ರರಿಗೆ ಪ್ರಾಣಭಯ ಶುರುವಾಗಿದೆ.
ಬಶೀರ್ ಅಹಮದ್ ಪಿರ್ ಪ್ರಾಣ ಕಳೆದುಕೊಂಡ ಒಂದೇ ವಾರದಲ್ಲಿ ಪಾಕಿಸ್ತಾನದಲ್ಲಿ ಮತ್ತೊಮ್ಮೆ ಅಪರಿಚಿತ ಹಂತಕರು ಸದ್ದು ಮಾಡಿದ್ರು. ಈ ಬಾರಿ ಅಲ್ ಬದರ್ ಮುಜಾಹಿದ್ದೀನ್ ಕಮಾಂಡರ್ ಗುರಿಯಾಗಿಸಿಕೊಂಡಿದ್ರು. ಜಮ್ಮು ಕಾಶ್ಮೀರದೊಳಕ್ಕೆ ಉಗ್ರರು ನುಸುಳಲು ಇವನು ಸಹಾಯ ಮಾಡ್ತಾ ಇದ್ದ. ವಿವಿಧ ಉಗ್ರ ಸಂಘಟನೆಗಳ ಜೊತೆ ಇವನಿಗೆ ಲಿಂಕ್ ಇತ್ತು. ಅವನೇ ಸೈಯದ್ ಖಾಲಿದ್ ರಾಜಾ.
ಒಂದು ವಾರದ ಅಂತರದಲ್ಲಿ ನಡೆದಿತ್ತು ಇಬ್ಬರು ಉಗ್ರರ ಹತ್ಯೆ. ಕರಾಚಿಯಲ್ಲಿ ಹೋಗಿತ್ತು ಸೈಯದ್ ಖಾಲಿದ್ ರಾಜಾ ಪ್ರಾಣ. ಅಪರಿಚಿತ ಹಂತಕರು ಒಂದು ವಾರದ ಅಂತರದಲ್ಲಿ ಭಾರತಕ್ಕೆ ಬೇಕಾಗಿದ್ದ ಇಬ್ಬರು ಮೋಸ್ಟ್ ವಾಂಟೆಡ್ ಉಗ್ರರನ್ನ ಹತ್ಯೆ ಮಾಡಿದ್ರು. ರಾವಲ್ಪಿಂಡಿಯಲ್ಲಿ ಬಶೀರ್ ಅಹ್ಮದ್ ಪೀರ್ ಹತ್ಯೆ ಮಾಡಿದ್ದ ಅಪರಿಚಿತ ಹಂತಕರು ಈ ಬಾರಿ ಕರಾಚಿಯಲ್ಲಿ ತಮ್ಮ ಕರಾಮತ್ತು ತೋರಿದ್ರು. ಕರಾಚಿಯಲ್ಲಿದ್ದ ಸೈಯದ್ ಖಾಲಿದ್ ರಾಜಾನ ಹತ್ಯೆ ಮಾಡಿದ್ರು. ಇವನು ಹಲವು ಉಗ್ರ ಸಂಘಟನೆಗಳ ನಡುವೆ ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತಿದ್ದ. ಜಮ್ಮು ಕಾಶ್ಮೀರದೊಳಕ್ಕೆ ಉಗ್ರರು ನುಸುಳಲು ಸಹಾಯ ಮಾಡುತ್ತಿದ್ದ. ಭಾರತ ಇವನನ್ನ ಲಾಂಚ್ ಕಮಾಂಡರ್ ಅಂತ ಕರೆದಿತ್ತು. ಇವನು ತನ್ನ ಮನೆಯಿಂದ ತಾನು ಕಾರು ನಿಲ್ಲಿಸಿದ ಸ್ಥಳಕ್ಕೆ ಹೋಗುತ್ತಿದ್ದ ವೇಳೆ ಅಪರಿಚಿತ ಹಂತಕರು ಇವನನ್ನ ಹತ್ಯೆ ಮಾಡಿ ಪರಾರಿಯಾಗಿದ್ರು.
ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿರೋ ಉಗ್ರರಿಗೆ ಅಪರಿಚಿತ ಹಂತಕರ ಭಯ ಶುರುವಾಗಿದೆ. ಯಾವಾಗ, ಎಲ್ಲಿ, ಹೇಗೆ, ಯಾರು ತಮ್ಮನ್ನ ಹೊಡೆದು ಹಾಕ್ತಾರೋ ಅನ್ನೋ ಆತಂಕವಿದೆ. ಪಾಕಿಸ್ತಾನದ ಯಾವುದೇ ಭಾಗದಲ್ಲಿ ಅಡಗಿ ಕುಳಿತಿದ್ರೂ ಉಗ್ರರನ್ನ ಫಿನಿಶ್ ಮಾಡ್ತೀವಿ ಅನ್ನೋ ಸಂದೇಶವನ್ನ ಅಪರಿಚಿತ ಹಂತಕರು ರವಾನಿಸಿದ್ದಾರೆ. ಅಪರಿಚಿತ ಹಂತಕರು ಹತ್ಯೆ ಮಾಡಿದ ಉಗ್ರರಲ್ಲಿ ಅಬೂ ಖಾಸಿಂ ಕಾಶ್ಮೀರಿ ಕೂಡ ಸೇರಿದ್ದಾನೆ. ಯಾರಿವನು ಅಂತ ನೋಡೋಣ ಬನ್ನಿ.
ಮಸೀದಿಯ ಬಳಿಯೇ ಹೆಣವಾಗಿದ್ದ ಅಬೂ ಖಾಸಿಂ ಕಾಶ್ಮೀರಿ ಮುಂಜಾನೆ ಪ್ರಾರ್ಥನೆ ಮುಗಿಸಿ ಜೀವನ ಯಾತ್ರೆಯೇ ಅಂತ್ಯ. ಅಪರಿಚಿತ ಹಂತಕರು ಹತ್ಯೆ ಮಾಡಿದ ಉಗ್ರರಲ್ಲಿ ಅಬೂ ಖಾಸಿಂ ಕಾಶ್ಮೀರಿ ಕೂಡ ಸೇರಿದ್ದಾನೆ. ಮೂಲತಃ ಜಮ್ಮುಗೆ ಸೇರಿದ ಅಬೂ ಖಾಸಿಂ ರಜೌರಿ ಜಿಲ್ಲೆಯ ಧಂಗ್ರಿಯಲ್ಲಿ ನಡೆದ ಉಗ್ರರ ದಾಳಿಯ ಮಾಸ್ಟರ್ ಮೈಂಡ್. ಇವನು ಲಷ್ಕರ್ ಎ ತೈಬಾ, ಜಮಾತುದ್ದಾವಾ ಸಂಘಟನೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿದ್ದ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾವಲ್ಕೋಟ್ನ ಆಲ್ ಖುದ್ಸ್ ಮಸೀದಿಯಲ್ಲಿ ಬೆಳಗ್ಗೆ ಪ್ರಾರ್ಥನೆ ಮುಗಿಸಿಕೊಂಡು ಹೊರಬಂದಿದ್ದ. ಆಗ ಅದೆಲ್ಲಿಂದ ಬಂದರೋ ಗೊತ್ತಿಲ್ಲ, ಬೈಕ್ನಲ್ಲಿ ಬಂದ ಅಪರಿಚಿತರು ಅಬೂ ಖಾಸಿಂ ಕಾಶ್ಮೀರಿಯ ಜೀವನ ಯಾತ್ರೆಯನ್ನೇ ಖತಂಗೊಳಿಸಿದ್ರು.
ಒಟ್ನಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪಾಕಿಸ್ತಾನದಲ್ಲಿ ಶುರುವಾಗಿರೋ ಅಪರಿಚಿತ ಹಂತಕರ ಬಂದೂಕಿನ ಸದ್ದು ಸದ್ಯಕ್ಕೆ ನಿಲ್ಲೋ ಹಾಗೆ ಕಾಣಿಸ್ತಿಲ್ಲ. ಪಾಕಿಸ್ತಾನದ ಪಾಲಿಗೆ ಇವರು ವಿಲನ್ಗಳಾಗಿದ್ರೆ ಭಾರತದ ಪಾಲಿಗೆ ಡಾರ್ಲಿಂಗ್ಸ್ ಆಗಿದ್ದಾರೆ. ಜಗತ್ತಿನಲ್ಲಿಯೇ pakistan ಫುಲ್ ಸೇಫ್ ಅಂದುಕೊಂಡು ಅಲ್ಲಿಗೆ ಬಂದು ಅವಿತಿದ್ರು ಈಗ ಅಪರಿಚಿತ ಹಂತಕರಿಂದಾಗಿ ಹೆದರುಕೊಂಡಿರೋದಂತೂ ಸುಳ್ಳಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.